ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಅಕ್ಟೋಬರ್ ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಸೌಜನ್ಯ ಅತ್ಯಾಚಾರ ಹಾಗೂ ಹತ್ಯೆಯ ನೈಜ ಆರೋಪಿಗಳನ್ನು ಬಂಧಿಸಲು ಒತ್ತಾಯಿಸಿ ಸಮಾನ ಮನಸ್ಕರ ವೇದಿಕೆ ಹಾಗೂ ಧರ್ಮಸ್ಥಳ ದೌರ್ಜನ್ಯ ವಿರೋಧಿ ವೇದಿಕೆ ವತಿಯಿಂದ ನಗರದ ಪುರಭವನ ಆವರಣದಲ್ಲಿರುವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪ್ರತಿಮೆ ಮುಂಭಾಗ ಗುರುವಾರ ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಒಡನಾಡಿ ಸಂಸ್ಥೆಯ ಪರಶು, ಜನಾರ್ದನ್ ಹೊಸಕೋಟೆ, ಬಸವರಾಜು, ಉಗ್ರ ನರಸಿಂಹಗೌಡ, ಬೆಟ್ಟಯ್ಯ ಕೋಟೆ, ಸುಶೀಲಾ, ಶಕುಂತಲಾ ಹಾಗೂ ಮುಖಂಡರುಗಳು ಪಾಲ್ಗೊಂಡಿದ್ದರು.
ಜೊತೆಗೆ ಸ- ಬಡ್ಡಿ ದಂಧೆಯ ಸಂಪೂರ್ಣ ತನಿಖೆ ಆಗಲೇಬೇಕು. ಧರ್ಮಸ್ಥಳದಲ್ಲಿ ನಡೆಯುತ್ತಿರುವ ಬಡ್ಡಿ ದಂಧೆಯ ಸಮಗ್ರ ತನಿಖೆ ಆಗಲೇಬೇಕು. ಧರ್ಮಸ್ಥಳದಲ್ಲಿರುವ ದಲಿತರಿಗೆ ಭೂಮಿಯ ಹಕ್ಕು ನೀಡಲೇಬೇಕು. ಧರ್ಮಸ್ಥಳದಲ್ಲಿ ಇರುವ ದಲಿತರಿಗೆ ಭೂಮಿ ಹಕ್ಕು ನೀಡಲೇಬೇಕು. ಧರ್ಮಸ್ಥಳದ ಹೆಸರಿನಲ್ಲಿ ಲೂಟಿ ಹೊಡೆದಿರುವ ಭೂಮಾಫಿಯಾವನ್ನು ತ- ಸ್ವ- ಸಮಗ್ರ ತನಿಖೆಗೆ ಒಳಪಡಿಸಿ. ಧರ್ಮಸ್ಥಳದಲ್ಲಿ ನಡೆದಿರುವ ಭೂಮ ಭೂಮಾಫಿಯಾವನ್ನ ಸಮಗ್ರ ತನಿಖೆಗೆ ಒಳಪಡಿಸಿ. ಸೌಜನ್ಯ ವೇದವಲ್ಲಿ ಪದ್ಮಲತಾ ಪ್ರಕರಣವನ್ನು ಎಸ್ಐಟಿಯ ಮರು ತನಿಖೆಗೆ ಒಳಪಡಿಸಿ.
ಇದು ಸೊಲ್ಲನ್ನ ಹೇಳ್ದಾಗ ಎಲ್ರೂ ಕೂಡ ನಮ್ ಜೊತೆ ಸೊಲ್ಲನ್ನ ಹೇಳ್ಬೇಕು. ಮಂಜುನಾಥ ಸ್ವಾಮಿಯೇ ಕಣ್ಣು ಮುಚ್ಚಿ ಕುಳಿತೆಯ, ಮಂಜುನಾಥ ಸ್ವಾಮಿಯೇ ಕಣ್ಣು ಮುಚ್ಚಿ ಕುಳಿತೆಯ, ಅಣ್ಣಪ್ಪ ಸ್ವಾಮಿಯೇ ಕಣ್ಣು ಬಿಟ್ಟು ನೋಡೆಯ,
ಅಣ್ಣಪ್ಪ ಸ್ವಾಮಿಯೇ ಕಣ್ಣು ಬಿಟ್ಟು ನೋಡೆಯ.
ಅತ್ಯಾಚಾರಿ ಕೊಲೆಗಡುಕರು ಅಟ್ಟಹಾಸ ಮೆರೆಯುತ್ತಿರುವರು,
ಅಟ್ಟಹಾಸ
ಅಟ್ಟಹಾಸ ಮೆರೆಯುತ್ತಿರುವರು, ಎಂಜಲು ತಿಂದ ಪೊಲೀಸರು ಕುಮ್ಮಕ್ಕು ನೀಡುತ್ತಿರುವರು,
ಎಂಜಲು ತಿಂದ ಪೊಲೀಸರು ಕುಮ್ಮಕ್ಕು ನೀಡುತ್ತಿರುವರು.
ಮಂಜುನಾಥ ಸ್ವಾಮಿಯೇ ಕಣ್ಣು ಮುಚ್ಚಿ ಕುಳಿತೆಯ,
ಮಂಜುನಾಥ ಸ್ವಾಮಿಯೇ ಕಣ್ಣು ಮುಚ್ಚಿ ಕುಳಿತೆಯ,
ಅಣ್ಣಪ್ಪ ಸ್ವಾಮಿಯೇ ಕಣ್ಣು ಬಿಟ್ಟು ನೋಡೆಯ,
ಅಣ್ಣಪ್ಪ ಸ್ವಾಮಿಯೇ ಕಣ್ಣು ಬಿಟ್ಟು ನೋಡೆಯ.
ಧರ್ಮದ ಹೆಸರಿನಲ್ಲಿ ದರ್ಬಾರು ಮಾಡುವರು,
ಧರ್ಮದ ಹೆಸರಿನಲ್ಲಿ ದರ್ಬಾರು ಮಾಡುವರು,
ದೇವರ ಹೆಸರೇಳಿ ಅನ್ಯಾಯ ಮಾಡುವರು,
ದೇವರ ಹೆಸರೇಳಿ ಅನ್ಯಾಯ ಮಾಡುವರು.
ಅಣ್ ಮಂಜುನಾಥ ಸ್ವಾಮಿಯೇ ಕಣ್ಣು ಮುಚ್ಚಿ ಕುಳಿತೆಯ,
ಮಂಜುನಾಥ ಸ್ವಾಮಿಯೇ ಕಣ್ಣು ಮುಚ್ಚಿ ಕುಳಿತೆಯ,
ಅಣ್ಣಪ್ಪ ಸ್ವಾಮಿಯೇ ಕಣ್ಣು ಬಿಟ್ಟು ನೋಡೆಯ,
ಅಣ್ಣಪ್ಪ ಸ್ವಾಮಿಯೇ ಕಣ್ಣು ಬಿಟ್ಟು ನೋಡೆಯ.
ಬಡವರ ಭೂಮಿ ಕಬಳಿಸಿ ಬಂಗಲೆಗಳ ಕಟ್ಟುತ್ತಿಹರು,
ಬಡವರ ಭೂಮಿ ಕಬಳಿಸಿ ಬಂಗಲೆಯ ಕಟ್ಟುತ್ತಿಹರು,
ನ್ಯಾಯ ಕೇಳಲು ಹೋದೆ ಸೊಲ್ಲಡಗಿಸಿ ಬಿಡುವರು,
ನ್ಯಾಯ ಕೇಳು ಸೊಲ್ಲಡಗಿ ಬಿಡುವರು.
ಮಂಜುನಾಥ ಸ್ವಾಮಿಯೇ ಕಣ್ಣು ಮುಚ್ಚಿ ಕುಳಿತೆಯ,
ಮಂಜುನಾಥ ಸ್ವಾಮಿಯೇ ಕಣ್ಣು ಮುಚ್ಚಿ ಕುಳಿತೆಯ.
ಅಣ್ಣಪ್ಪ ಸ್ವಾಮಿಯೇ ಕಣ್ಣು ಬಿಟ್ಟು ನೋಡೆಯ,
ಅಣ್ಣಪ್ಪ ಸ್ವಾಮಿಯೇ ಕಣ್ಣು ಬಿಟ್ಟು ನೋಡೆಯ.
ಚಂದದ ಹೆಣ್ಣುಗಳು ಕಣ್ಣಿಗೆ ಬಿದ್ದರೆ ಸಾಕು,
ಚಂದದ ಹೆಣ್ಣುಗಳು ಕಣ್ಣಿಗೆ ಬಿದ್ದರೆ ಸಾಕು.
ಅತ್ಯಾಚಾರ ಹತ್ಯೆ ಮಾಡಿ ಮುಚ್ಚಿ ಹಾಕಿ ಬಿಡುವರು,
ಅತ್ಯಾಚಾರ ಹತ್ಯೆ ಮಾಡಿ ಮುಚ್ಚಿ ಹಾಕಿ ಬಿಡುವರು.
ಕಣ್ಣು
ಮಂಜುನಾಥ ಸ್ವಾಮಿಯೇ ಕಣ್ಣು ಮುಚ್ಚಿ ಕುಳಿತೆಯ,
ಅಣ್ಣಪ್ಪ ಸ್ವಾಮಿಯೇ
ಕಣ್ಣು ಬಿಟ್ಟು ನೋಡೆಯ.
ದೇವಮಾನವನ ಬಣ್ಣ ಬಯಲು ಮಾಡೋಣ ಬನ್ನಿ, ಮಾನವನ ಬಣ್ಣ ಬಯಲು ಮಾಡೋಣ ಬನ್ನಿ, ನ್ಯಾಯಪರ ಹೋರಾಟ ಮಾಡೋಣ ಬನ್ನಿರಣ್ಣ,
ನ್ಯಾಯಪರ ಹೋರಾಟ ಮಾಡೋಣ ಬನ್ನಿರಣ್ಣ.
ಮಂಜುನಾಥ ಸ್ವಾಮಿಯೇ ಕಣ್ಣು ಮುಚ್ಚಿ ಕುಳಿತೆಯ,
ಮಂಜುನಾಥ ಸ್ವಾಮಿಯೇ ಕಣ್ಣು ಮುಚ್ಚಿ ಕುಳಿತೆಯ.
ಅಣ್ಣಪ್ಪ ಸ್ವಾಮಿಯೇ ಕಣ್ಣು ಬಿಟ್ಟು ನೋಡೆಯ,
ಅಣ್ಣಪ್ಪ ಸ್ವಾಮಿಯೇ ಕಣ್ಣು ಬಿಟ್ಟು ನೋಡೆಯ.
ಜೈ ಸೌಜನ್ಯ.
ಒಲವಿರ್ತಕ್ಕಂಥವರೆಲ್ಲ ನಾವಿಲ್ಲಿ ಸೇರಿದ್ದೀವಿ. ಈ ದಿನ ಇಡೀ ಧರ್ಮಸ್ಥಳ ಅನ್ನೋ ಒಂದು ಹೆಸರಿಗೆ ದೇಶದ ಬೇರೆ ಬೇರೆ ರಾಜ್ಯಗಳಿಂದ, ನಮ್ಮ ರಾಜ್ಯದ ಹಲವು ಜಿಲ್ಲೆಗಳಿಂದ ಒಂದು ಧರ್ಮ ದೇವರ ನಂಬಿಕೆಯಿಂದ ಜನಗಳಲ್ಲಿ ಹೋಗ್ತಾರೆ. ಆದ್ರೆ ಒಂದು ಧರ್ಮಸ್ಥಳ ಅನ್ನೋ ಹೆಸರಿರೋ ಜಾಗದಲ್ಲೇನೆ ಅಧರ್ಮ ಕೃತ್ಯಗಳು ಯಾಕೆ ನಡೀತಾ ಇದ್ದಾವೆ? ಹಲವಾರು ಮಹಿಳೆಯರ ಅತ್ಯಾಚಾರಗಳು, ಕೊಲೆಗಳಾಗ್ತಾ ಇದ್ದಾವೆ. ಆದ್ರೆ ಈಗ ಸೌಜನ್ಯ ಪ್ರಕರಣದ ಮೂಲಕ ಅದು ಮತ್ತೆ ಬೆಳಕಿಗೆ ಬಂದು ದೇಶಾದ್ಯಂತ ಅದು ಸುದ್ದಿಯಾಗಿದೆ. ಮಹಿಳೆಯರಿಗೆ ಯಾಕೆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಕರುಣೆ ತೋರ್ಸಲ್ಲ? ಓ, ಅಲ್ಲಿ ಪಾಪ ದೇವರಲ್ಲೂ ಸಮಸ್ಯೆ ಇರ್ಬೋದಲ್ಲ, ಅಣ್ಣಪ್ಪ ಸ್ವಾಮಿ ಬೇರೆ ಇದ್ದಾನೆ, ಆಮೇಲೆ ಇವನ್ ಬೇರೆ ಮಂಜುನಾಥ ಸ್ವಾಮಿ, ಶಿವ, ಆಮೇಲೆ ಇನ್ನೊಂದು ಮಜಾ ಅಂದ್ರೆ ಅದು ನಡೆಸ್ತಾ ಇರ್ತಕ್ಕಂಥ ಇನ್ನೊಂದು ಧರ್ಮದವರು. ಸೊ ಹಣ, ವ್ಯವಹಾರ, ಬಿಸ್ನೆಸ್ಗೆ ಧರ್ಮಗಳ ಅಡ್ಡ ಬರಲ್ಲ. ಇದು ಧರ್ಮಸ್ಥಳದ ಪ್ರಕರಣದಲ್ಲಿ ನಮಗ್ ಕಂಡು ಬರೋ ಕೆಲಸ. ಅಂದ್ರೆ ಭೂಮಿ ಯಾರ್ದಾದ್ರೂ ದಲಿತರದಿದೆ, ಸಾಮಾನ್ಯರದಿದೆ, ಅವರು ಬಲಾಢ್ಯರಲ್ಲ ಅಂದ್ರೆ ಅಲ್ಲಿ ಭೂಮಿ ಕಬಳಿಸ್ಲಿಕ್ಕೆ ವ್ಯವಸ್ಥಿತವಾಗಿ ಸಂಚನ್ನ ನಾವು ನೋಡ್ತಾ ಇದ್ದೀವಿ. ಈಗಾಗಲೇ ಏನು ಅಲ್ಲಿ ಸತ್ತಿರೋರ್ನ ಸಾಕ್ಷಿ ಸಮೇತ ಹಿಡಿತಾ ಇದ್ದಾರೆ, ಅದನ್ನು ತಪ್ಪಿಸ್ತಕ್ಕಂಥ ಕೆಲಸ ನಡೀತಾ ಇದೆ.
ಧರ್ಮ ಕ್ಷೇತ್ರದಲ್ಲಿ ಧರ್ಮದ ಹೆಸರಿನಲ್ಲಿ ಭೂ ಹಗರಣಗಳು, ಆಸ್ತಿಗಾಗಿ ಅನೇಕ ಕೊಲೆಗಳು, ಸುಂದರವಾಗಿರೋ ಅಂತ ಹೆಣ್ಮಕ್ಳ ಮೇಲೆ ಅತ್ಯಾಚಾರಗಳು, ಕೊಲೆಗಳು, ದಲಿತರ ಭೂಮಿನ ಅಪಹರಣ ಮಾಡ್ತಾ ಇರ್ತಕ್ಕಂಥದ್ದು, ಬಡ್ಡಿ ವ್ಯವಹಾರದಲ್ಲಿ ಬಡವರ ಬದುಕನ್ನ ಬೀದಿ ಪಾಲ್ ಮಾಡ್ತಾ ಇರೋಂಥದ್ದು, ಇಂಥ ಘಟನೆಗಳನ್ನೆಲ್ಲ ಖಂಡಿಸಿ ಬಹಳಷ್ಟು ವರ್ಷಗಳಿಂದ ಧರ್ಮಸ್ಥಳದ ಅಣ್ಣಪ್ಪ ಸ್ವಾಮಿ ಸಮಿ ಸನ್ನಿಧಾನದಲ್ಲಿ ನಡ್ತಾ ಇರ್ತಕ್ಕಂಥ ಅನ್ಯಾಯಗಳು ಬಯಲು ಬರಬೇಕು. ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿರೋರು, ಅನ್ಯಾಯ ಮಾಡ್ತಾ ಇರೋರು ಯಾರು ಅಂತ ಸತ್ಯ ಈ ಜಗತ್ತಿಗೆ ಗೊತ್ತಾಗ್ಬೇಕು ಅಂತ ನಿರಂತರವಾಗಿ ಹೋರಾಟಗಳನ್ನ ಮಾಡ್ತಾನೆ ಬರ್ತಾ ಇದ್ದಾರೆ.
ಸೌಜನ್ಯ ಕೊಲೆಯ ತೀರ್ಮಾನ ಆದ ಮೇಲೆ ಒಂದು ಮೈಸೂರಿನ ಎಲ್ಲ ಪ್ರಗತಿಪರರು ಕೂಡ ಸೇರಿ ಅಲ್ಲಿ ಏನೇನು ಅನ್ಯಾಯ ಆಗಿದೆ, ಅವ್ರೆಲ್ರಿಗೂ ನ್ಯಾಯ ಸಿಗಬೇಕು ಅಂತ ಹೇಳಿ ಪೂರಕವಾಗಿ ಕೂಡ ಹೋರಾಟವನ್ನ ನಾವು ಮಾಡ್ಕೊಂಡು ಬಂದಿದ್ದೀವಿ. ಈ ವಿಚಾರವಾಗಿ ಅನೇಕ ಸಂಘಟನೆಗಳು ಬೇರೆ ಬೇರೆ ಬ್ಯಾನರ್ಗಳಲ್ಲಿ ಸ್ಥಳೀಯವಾಗಿ ಹೋರಾಟವನ್ನ ಮಾಡ್ಕೊಂಡು ಬಂದಿದ್ದಾರೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.